ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay Vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಕ್ಚುಲಿ ವಿಡಿಯೋ ಮಾಡಿ ತುಂಬ ದಿನ ಆಯಿತು, ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಮತ್ತು ನನ್ನ ಲಾಸ್ಟ್ ವೀಡಿಯೋಸ್ಗೆ ನೀವು ಕೊಟ್ಟಿರೋ ರೆಸ್ಪಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, thank you so much. ಮತ್ತು ಚಿಕ್ಕಪೇಟೆ ಜ್ಯುವೆಲ್ರಿ ವ್ಲಾಗ್ಸ್ ಮಾಡಿದ್ನಲ್ಲ, ಅದೇ ನನ್ನದು ಚಾನಲಲ್ಲಿ ಚೆನ್ನಾಗಿ ಹೋಗ್ತಾ ಇರೋ ವಿಡಿಯೋ. ಮತ್ತು ತುಂಬ ಜನ ಅದರಲ್ಲಿ ಫಸ್ಟ್ ವಿಡಿಯೋ ಹಾಕಿದಾಗ ನನಗೆ ಕೇಳಿದ್ರಿ, ನೀವು ತಂದು ಕೊಡ್ತೀರಾ ಅಂತ ಅಂದ್ಬಿಟ್ಟು. ನಾನು ಅವಾಗ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸಿರ್ಲಿಲ್ಲ. ಆಮೇಲೆ ಮತ್ತೆ ಇನ್ನೊಂದು ವಿಡಿಯೋ ಹಾಕಿದಾಗ್ಲೂ ಅಷ್ಟೇ ಸ್ವಲ್ಪ ಜನ ಕೇಳಿದ್ರಿ, ಅದಕ್ಕೆ ನಾನು ನಂಬರ್ ಕೊಟ್ಟಿದ್ದೆ. ಸರಿ, ನೆಕ್ಸ್ಟ್ ಟೈಮ್ ನಾನು ಹೋದಾಗ ತೊಗೊಂಡು ಬರ್ತೀನಿ ಅಂತ. ಅದರಲ್ಲಿ ಫ್ಯೂ ಮೆಂಬರ್ಸು ಆರ್ಡರ್ನ ಕನ್ಫರ್ಮ್ ಮಾಡಿದರು. ಸೊ ಇವತ್ತು ಅವರಿಗೆಲ್ಲನೂ ನಾನು silver jewellery ತೊಗೊಂಡು ಬರೋಕ್ಕೆ ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಬನ್ನಿ, ಏನೇನೆಲ್ಲ ತೊಗೊಂಡಿದ್ದೆ, ಯಾವ್ಯಾವ್ದೆಲ್ಲ ಆರ್ಡರ್ಸ್ ಬಂದಿತ್ತು ಅಂತ ನೀಟಾಗಿ ನಿಮಗೆ ತೋರಿಸ್ತೀನಿ. ಇನ್ ಕೇಸ್ ನಿಮಗೂ ಏನಾದರೂ ಈ ಥರ silver jewellery ಬೇಕಾಗಿದ್ದರೆ ನಿಮಗೂ ಅಷ್ಟೇ ನಾನು ಶಾಪಿಂಗ್ ಮಾಡಿಬಿಟ್ಟು ಕಳಿಸ್ಕೊಡ್ತೀನಿ. ಆರ್ಡರ್ ಮಾಡೋದಕ್ಕೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಇಲ್ಲಾಂದರೆ ಫಸ್ಟ್ ಟ್ಯಾಗ್ಡ್ ಕಮೆಂಟಲ್ಲಿ ನನ್ನ ನಂಬರ್ ಇರುತ್ತೆ, ವಾಟ್ಸಪ್ ನಂಬರು. ಅದಕ್ಕೆ ನೀವು ಡೀಟೇಲ್ಸ್ನೆಲ್ಲ ಕೇಳಿಕೊಂಡು ಮೆಸೇಜ್ ಮಾಡ್ಬೋದು. ಕಾಲ್ ಮಾಡೋಕ್ಕೆ ಹೋಗ್ಬೇಡಿ, ಜಸ್ಟ್ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡಿ ನಂದು ಫ್ರೀ ಟೈಮಲ್ಲಿ ನಾನೇ ಕಾಲ್ ಬ್ಯಾಕ್ ಮಾಡ್ತೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕೇಳ್ಬೋದು, ಜಸ್ಟ್ ವಾಟ್ಸಪ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.
ಇವಾಗಿರೋ ಚಿನ್ನದ ಪ್ರೈಸಲ್ಲಂತೂ ಏನಾದರೂ ಚಿನ್ನ ತೊಗೊಳ್ಬೇಕು ಅಂದರೆ, ಜಸ್ಟ್ ಒಂದು ಟೆನ್ ಗ್ರಾಮ್ಸ್ ತೊಗೋಬೇಕು ಅಂತಂದರೆ ಆಲ್ಮೋಸ್ಟ್ ಒಂದು ಲಕ್ಷದ ಮೇಲೆ ಹೋಗ್ಬಿಡುತ್ತೆ, because making, wastage ಎಲ್ಲ. ಸೊ ಅದಕ್ಕೋಸ್ಕರನೇ ಈ silver jewellery ಅನ್ನೋದು ತುಂಬ ಟ್ರೆಂಡಿಂಗಲ್ಲಿದೆ. ಅದರಲ್ಲೂ ಈ ಬೀಡ್ಸ್ ವಿತ್ ಮಾಪ್ಸು ಮತ್ತು ಚೋಕರ್ಸು ಅನ್ನೋದಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿದೆ. ಮತ್ತು ಚಿನ್ನಕ್ಕೂ ಈ ಸಿಲ್ವರ್ಗೂ ಡಿಫ್ರೆನ್ಸ್ ಅಂತೂ ನೀವು ಹೇಳೋದಕ್ಕೆ ಆಗಲ್ಲ. ಸೊ ಅದಕ್ಕೆ ನಾನಿವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಚಿಕ್ಕಪೇಟೆಯಲ್ಲಿ ರಾಜ ಮಾರ್ಕೆಟಲ್ಲಿ ತುಂಬಾ ಶಾಪ್ಸ್ ಇದೆ. ನಾನು ಅಲ್ಲೇ ಯೂಶ್ವಲಿ ಶಾಪ್ ಮಾಡೋದು. ನಿಮಗೆ ಏನಾದರೂ ಡೀಟೇಲ್ಸ್ ಬೇಕಾಗಿದ್ದರೆ ನೀವು ನನ್ನ ಪ್ರೀವಿಯಸ್ ವೀಡಿಯೋನ ಚೆಕ್ ಮಾಡಿ. ಬೀಡ್ಸ್ ಕಲರ್ ಅಂತೂ ತುಂಬಾ ಕನ್ಫ್ಯೂಸ್ ಆಗುತ್ತೆ ಯಾವ್ದು ಹಾಕ್ಸೋದು ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಕಲರ್ಸ್. ಗ್ರೀನ್ ಅಂತಂದರೆ ಗ್ರೀನಲ್ಲೇ ತುಂಬ ಶೇಡ್ಸ್ ಎಲ್ಲ ಸಿಗುತ್ತೆ. ಪಿಂಕು, ಮೆರೂನು, ಬ್ಲೂ ಕಲರ್ಸ್. ಇಲ್ಲಿ ಪ್ರಿ ಲೈಕ್ ಕಡಿಮೆ ಪ್ರೈಸಿಂದ ಜಾಸ್ತಿ ಪ್ರೈಸ್, ಲೈಕ್ ಒನ್ ಟ್ವೆಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. Two fifty, three hundred, five hundred. ನಿಮಗೆ ಒರಿಜಿನಲ್ ಗೋಲ್ಡ್ಗೆ ಹಾಕೋದೆಲ್ಲ ಸೆವೆನ್ ಹಂಡ್ರೆಡ್ವರೆಗೂ ಒಂದು ಲೈನ್ ಇರುತ್ತೆ. ನಾನು ಇಲ್ಲಿ ಎಷ್ಟು ಬೇಕೋ ಅದನ್ನೆಲ್ಲ ತೊಗೊಂಡು, because ನನಗೆ ಕಸ್ಟಮರ್ ಹೇಳಿದ್ದಿದ್ದು ಒಂದು ಗ್ರೀನ್ ಕಲರ್ ಅಂತಲೇ ಜಾಸ್ತಿ ಚೂಸ್ ಮಾಡಿದರು, ಮತ್ತು ಇನ್ನೊಂದು ರೆಡ್ ಕಲರ್ ಚೂಸ್ ಮಾಡಿದರು. ಅವ್ರಿಗೆ ಯಾವ ಥರ ಬೇಕೋ ಅದನ್ನು ನಾನು ಅವ್ರಿಗೆ ಫೋಟೋಸ್ ಎಲ್ಲ ಪಿಕ್ಸ್ ಎಲ್ಲ ಕಳಿಸಿನೇ ಕನ್ಫರ್ಮ್ ಮಾಡಿಕೊಂಡು ಅವ್ರಿಗೆ ಲೈಕ್ ಮಾಪ್ಸು ಅಷ್ಟೇ ಡಿಸೈನ್ ಯಾವುದಿರಲಿ ಅಂತ ಅಂದ್ಬಿಟ್ಟು ತ್ರೀ ಲೈನ್ಸ್ ಬೇಕಾ, ಫೋರ್ ಲೈನ್ಸ್ ಬೇಕಾ ಎಲ್ಲ ಕನ್ಫರ್ಮ್ ಮಾಡಿಕೊಂಡೆ ಸೆಲೆಕ್ಟ್ ಮಾಡಿದೆ. ನಾನು ಪರ್ಚೇಸ್ ಮಾಡುವಾಗ ಹೊಸ ಡಿಸೈನ್ಸ್ ಬಂದಿದೆ ಅಂತ ಶಾಪ್ ಅವರು ತೋರಿಸಿದ್ರು. ಯೂಶ್ವಲಿ ಬರೀ ಸಿಲ್ವರ್ ಜೊತೆ ಇರ್ತಾಯಿತ್ತು, ಈ ಸಲ ಸ್ಟೋನ್ಸ್ ಕೂಡ ಆ್ಯಡ್ ಮಾಡಿದ್ದಾರೆ. ಇದಂತೂ ನೋಡೋದಕ್ಕೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು.
ಆ್ಯಕ್ಚುಲಿ ನಾನು ಚಿಕ್ಕಪೇಟೆಗೆ ಹೋಗಿದ್ದಿದ್ದು ನಿನ್ನೆ. ನಾನು ಬರೋಷ್ಟರಲ್ಲಿ ತುಂಬಾ ಲೇಟ್ ಆಗೋಯ್ತು. ಯೂಶಲಿ ಚಿಕ್ಕಪೇಟೆಗೆ ಅಂತ ಹೋದರೆ ಈ ಥರ ಜ್ಯುವೆಲ್ರಿ ಶಾಪಿಂಗ್ಗೆ ಒನ್ ಡೇ ಕಂಪ್ಲೀಟಾಗಿ ಹೋಗುತ್ತೆ. ನಾನು ಬೆಳಗ್ಗೆ ಹೋಗಿದ್ದಕ್ಕೆ ಬರೋಷ್ಟರಲ್ಲಿ almost six thirty seven o'clock ಆಯಿತು. ಯಾವಾಗಲೂ ಅಷ್ಟೇ ಚಿಕ್ಕಪೇಟೆಗೆ ಹೋದರೆ ಒನ್ ಡೇ ಅದಕ್ಕೆ ಸಪ್ರೇಟಾಗಿ ಇಡಬೇಕು. ಸೊ ನಿನ್ನೆ ಶೂಟ್ ಮಾಡಿದ್ದೆಲ್ಲ, I mean jewellery ತೊಗೊಂಡು ಬಂದಿದ್ದೆಲ್ಲ ತೋರ್ಸೋಕ್ಕಾಗಲಿಲ್ಲ. ಸೊ ಇವತ್ತು ಬೆಳಗ್ಗೆ ಎದ್ದು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯೂಶಲಿ ನಾನು ವೀಡಿಯೋಸಲ್ಲೆಲ್ಲ ನಾನು ತೋರಿಸಿರೋದು ಬರೀ ಗ್ರೀನ್ ಕಲರ್ ಬೀಡ್ಸು, ನಾನು ಪರ್ಸನಲ್ಗೆ ಅಂತ ತೊಗೊಂಡಾಗಲೂ ಅಷ್ಟೇ ನಾನು ಗ್ರೀನ್ ಕಲರೇ ತೊಗೊಂಡೆ, because ಅದು ಒಂಥರ ಎಲ್ಲದಕ್ಕೂ ಸೂಟ್ ಆಗುತ್ತೆ, ಯೂನಿವರ್ಸಲ್ ಆಗಿ ಸಿಲ್ಕ್ ಸ್ಯಾರೀಸ್ಗೆಲ್ಲಾನು ಅಂತ ಅಂದ್ಬಿಟ್ಟು. ನಂದು ಮೋಸ್ಟ್ ಆಫ್ ಇವಾಗ ಕ್ಲೈಂಟ್ಸ್ ಕೂಡ ಆರ್ಡರ್ ಮಾಡಿರೋದೆಲ್ಲನೂ ಗ್ರೀನ್ ಬೀಡ್ಸೇ ಮಾಡಿದ್ದಾರೆ. ಮೇ ಬಿ ಅವ್ರಿಗೂ ಹಾಗೆ ಅನಿಸಿರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ. ಬಟ್ ಲಾಸ್ಟ್ ಟೈಮ್ ಒಂದು ನಾನು ಮರೂನ್ ಕಲರನ್ನು ಮಾಡಿಸಿದೆ, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಗ್ರೀನು ಆಲ್ವೇಸ್ ಬೆಸ್ಟ್ ಅಂತ ಅನಿಸುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ. ಇದು ಫಸ್ಟ್ ಜ್ಯುವೆಲ್ರಿ. ಕಸ್ಟಮರು ನಂಗೆ ಹೇಳಿದರು ಲೈಕ್ ಸೇಮ್ ನಂದಿದೆಯಲ್ಲ ಅದೇ ಥರ ಬೇಕು, ಗ್ರೀನ್ ಕಲರ್ ಬೀಡ್ಸು ಮತ್ತು ಫೋರ್ ಲೈನ್ಸು ಅಂತ ಅಂದ್ಬಿಟ್ಟು. ಸೇಮ್ ಇದು ಫೋರ್ ಲೈನ್ಸೇ ಇದೆ. ಬಟ್ ನಂದು ಬಂದ್ಬಿಟ್ಟು ಗಂಡ ಬೇರುಂಡ ಇತ್ತು. ಅವರು ಅವರು ಅದನ್ನೇ ಹೇಳಿದರು. ಬಟ್ ಗಂಡ ಬೇರುಂಡ ಅಲ್ಲಿ ಬರೀ ತ್ರೀ ಮಾಪ್ಸ್ ಇತ್ತು. I mean ಇದು ಫೋರ್ ಲೇಯರ್ಸ್ ಇದ್ದಿಲ್ಲ, ತ್ರೀ ಲೈನ್ಸ್ ಇತ್ತು. ಸೊ ಅವರಿಗೆ ಫೋರ್ ಲೇಯರ್ ಬೇಕು ಬೇಕಾಗಿದ್ದರಿಂದ ನಾನು ಸ್ವಲ್ಪ ಆಪ್ಷನ್ಸ್ ಎಲ್ಲ ತೋರಿಸ್ದೆ. ಅದರಲ್ಲಿ ಇದು ಲಕ್ಷ್ಮಿ, ಪೀಕಾಕು ಮತ್ತು ಎಲಿಫೆಂಟು ಮತ್ತು ಫ್ಲವರ್ ಡಿಸೈನ್ಸ್ ಎಲ್ಲ, ಇದೆಲ್ಲ ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ಅಂದರೆ ಜಾಸ್ತಿ ಹೋಗುವಂಥ ಸೇಲ್ ಆಗುವಂಥ ಡಿಸೈನ್ಸು. ಅದರಲ್ಲಿ ಅವರು ಲಕ್ಷ್ಮಿನ ಸೆಲೆಕ್ಟ್ ಮಾಡಿದ್ರು. ನಾನು ಅದಕ್ಕೆ ಇದನ್ನ ತೊಗೊಂಡು ಬಂದೆ, ಹಾಕಿ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಲೆಂತ್ ಕೂಡ ಅಷ್ಟೇ, ಈ ಥರ ಥ್ರೆಡ್ ಕೊಟ್ಟಿರ್ತಾರೆ, ನಾವು ಅಡ್ಜಸ್ಟ್ ಮಾಡ್ಕೋಬೋದು, ಶಾರ್ಟ್ ಬೇಕಾ ಲಾಂಗ್ ಬೇಕಾ ಅಂತಂದ್ಬಿಟ್ಟು. ಈ ಥರ ಲೆಂತ್ ಇದರಲ್ಲಿ ನೋಡಿ ಈ ಥರ ಕಾಣಿಸ್ತಿದೆ. ಹತ್ತಿರದಿಂದ ತೋರಿಸ್ತೀನಿ. ಮತ್ತು ಇದೊಂದು ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ, ಲೈಕ್ ಇದು ಪ್ಯೂರ್ ಬೆಳ್ಳಿನ ಅಂತಂದ್ಬಿಟ್ಟು. ಅಫ್ಕೋರ್ಸ್ ಇದು ಪ್ಯೂರ್ ಬೆಳ್ಳಿನೇ. ಇದರಲ್ಲಿ nine one six hallmark mark ಕೂಡ ಇದೆ. ಸೊ ಅದರಲ್ಲಿ ಡೌಟ್ಸ್ ಇಟ್ಕೊಳ್ಳೋದು ಬೇಡ, ಇದು ನೈನ್ ಒನ್ ಸಿಕ್ಸ್ ಪ್ಯೂರ್ ಬೆಳ್ಳಿನೇ. ನೆಕ್ಸ್ಟ್ ತೋರಿಸ್ತೀನಿ ಈಗ ಇನ್ನೊಂದು. ಇದು ಒಂದು ಸೆಕೆಂಡ್ ಜ್ಯುವೆಲ್ರಿ. ಇದು ಆಲ್ಮೋಸ್ಟ್ ಲಾಸ್ಟ್ ಟೈಮ್ ನಾನು ಸಬ್ಸ್ಕ್ರೈಬರ್ಗೆ ಅಂತ ಅಂದ್ಬಿಟ್ಟು ಒಂದು ಶಾಪ್ ಮಾಡಿದ್ದೆ ಅಲ್ವಾ ಹೋಗಿ ಚಿಕ್ಕಪೇಟೆಗೆ, ಆ ವಿಡಿಯೋ ನೋಡ್ಬಿಟ್ಟು ಸೇಮ್ ಅದೇ ಥರ ಸಿಮಿಲರ್ ಡಿಸೈನ್, ಅಂದರೆ ಎಕ್ಸಾಕ್ಟ್ಲಿ ಸೇಮ್ ಅಲ್ಲ, ಆ ಥರ ಪ್ಯಾಟರ್ನಲ್ಲಿ ಲೈಕ್ ಚಿಕ್ಕ ಚಿಕ್ಕದು ಸಿಕ್ಸ್ ಮಾಪ್ಸು, ಲೈಕ್ ಈ ಥರ ಜೋಡಿ ಜೋಡಿದು ಒಂದು ಎರಡು ಈ ಥರ ಸಿಕ್ಸ್ ಮಾಪ್ಸ್ ವಿತ್ ಡಾಲರ್ ಬರೋ ಥರನೇ ಬೇಕಂತ ಹೇಳಿದರು. ಅಗೇನ್ ಅವರು ಕೂಡ ಗ್ರೀನ್ ಕಲರಲ್ಲೇ ಹೇಳಿದರು, ಮ್ಯಾಚಿಂಗ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಹೋಗಿ ಅವ್ರಿಗೂ ಶಾಪ್ ಮಾಡ್ಕೊಂಡು ಬಂದೆ. ಇದು ಹೇಗೆ ಕಾಣತ್ತೆ ಅಂತ ತೋರಿಸ್ತೀನಿ. ಇದಂತೂ ನಮಗೆ ಲೈಕ್ ಟೂ ಮಾಪ್ಸ್ ಇದೆಯಲ್ಲ, ಅದೊಂದು ಚಿಕ್ಕ ಪುಟ್ಟ ಫಂಕ್ಷನ್ಗೆಲ್ಲಾನು ಚೆನ್ನಾಗಿರುತ್ತೆ. ಬಟ್ ಇದೆಲ್ಲ ವೆಡ್ಡಿಂಗ್ಗೆ, ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಒಂದು ಚಿಕ್ಕದು ಚೋಕರ್ ಇಲ್ಲ ಅಂತಂದರೆ ಒಂದು ನಾರ್ಮಲ್ ಆಗಿ ಯಾವುದಾದ್ರೂ ಒಂದು ಹಾಕೊಂಡು ಇದು ಒಂದು ಹಾಕೊಂಡ್ರೆ ಸಾಕು, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣುತ್ತೆ. ನನಗೆ ಸೀರೆ ಎಲ್ಲ ಉಟ್ಕೊಂಡು ರೆಡಿ ಆಗೋದಕ್ಕೆ ಆ್ಯಕ್ಚುಲಿ ಸ್ವಲ್ಪ ಟೈಮ್ ಶಾರ್ಟೇಜ್ ಇದೆ, because ನಾನು ಇವತ್ತೇ ಇದನ್ನು ಕೊರಿಯರ್ ಕೂಡ ಮಾಡಬೇಕು. ಅದಕ್ಕೆ ಜಸ್ಟ್ ಇದ್ರ ಮೇಲೆ ತೋರಿಸ್ತಿದ್ದೀನಿ ಹೇಗೆ ಕಾಣ್ತಿದೆ. ಇದು ಕಂಪ್ಲೀಟ್ ಬಂದ್ಬಿಟ್ಟು ಪೀಕಾಕ್. ಇದ್ರಲ್ಲಿ ಕೂಡ ಅಷ್ಟೇ ನಿಮಗೆ ಸಿಕ್ಸಿಗೆ ಬಂದು ಇದು ಸೆಟ್, ಟೂದು ಅಷ್ಟೇ ಸೆಟ್ ಸೆಟ್ ಬರುತ್ತೆ. ಇದರಲ್ಲೂ ಅಷ್ಟೇ ನಮಗೆ ಲಕ್ಷ್ಮಿ, ಎಲಿಫೆಂಟು, ಪೀಕಾಕು ಮತ್ತು ಫ್ಲವರು, ಗಂಡ ಬೇರುಂಡ ಈ ಥರ ಎಲ್ಲ ಡಿಸೈನ್ಸು ಬರುತ್ತೆ. ಇವರು ಪೀಕಾಕ್ ಇಷ್ಟಪಟ್ಟರು ಅಂತಂದ್ಬಿಟ್ಟು ನಾನು ಪೀಕಾಕ್ನೇ ಸೆಲೆಕ್ಟ್ ಮಾಡಿದೆ. ಇದು ಕೂಡ ಅಷ್ಟೇ, ಈ ಡಾಲರ್ ಇದೆಯಲ್ಲ ಇದು ಕೂಡ ಪೀಕಾಕ್ ಡಿಸೈನೇ ಬರುತ್ತೆ. ಈ ಬೀಡ್ಸ್ ಕೂಡ ಅಷ್ಟೇ ಗೋಲ್ಡನ್ ಇರೋದ್ರಿಂದ ಫ್ಯೂಚರಲ್ಲಿ ನಿಮ್ಗೆ ಏನಾದರೂ ಗ್ರೀನ್ ಕಲರ್ ಬೋರ್ ಆದರೆ ನೀವು ರೆಡ್ ಕಲರು ಇಲ್ಲಾಂದರೆ ಪಿಂಕ್ ಕಲರು ಎಲ್ಲ ಬರುತ್ತಲ್ವ, ಅದನ್ನು ಇದನ್ನು ತೆಗೆಸಿ ಅದನ್ನು ಹಾಕೋಬೋದು. ಸೊ that ಅವಾಗ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ಲ. ಇನ್ ಕೇಸ್ ಇಲ್ಲಿ ಏನಾದರೂ ಬೇರೆ ಬೇರೆ ಕಲರ್ ಎಲ್ಲ ಬೀಡ್ಸ್ ಇದ್ದರೆ ಅವಾಗ ಅಷ್ಟೊಂದು ಮ್ಯಾಚ್ ಮಾಡೋದು ಕಷ್ಟ ಆಗುತ್ತೆ. ನಾನು ಸಜೆಸ್ಟ್ ಮಾಡೋದೇನೆಂದರೆ, ಇನ್ ಕೇಸ್ ನೀವು ಪರ್ಮನೆಂಟಾಗಿ ಗ್ರೀನ್ ಕಲರಲ್ಲೇ ಇಟ್ಕೊಳ್ತೀನಿ ಅಂದರೆ ಗ್ರೀನ್ ಕಲರ್ ಬೀಡ್ಸ್ನ ಇಲ್ಲಿ ಹಾಕಿಸ್ಕೋಬೋದು. ಈ ಥರ ಗೋಲ್ಡ್ ಇದ್ದರೆ ನಾವು ಫ್ಯೂಚರಲ್ಲಿ ಏನಾದರೂ ಬೇರೆ ಕಲರ್ಗೆ ಸ್ವಿಚ್ ಆಗಬೇಕು ಅಂತ ಅಂದಾಗ ಆರಾಮಾಗಿ ಸ್ವಿಚ್ ಮಾಡ್ಕೋಬೋದು. ನಿಮಗೂ ಏನಾದರೂ ಈ ಥರ ಜ್ಯುವೆಲ್ರಿ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಇಲ್ಲ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ವಾಟ್ಸಪ್ ಮೆಸೇಜ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ನಾನು ರಿಪ್ಲೈ ಮಾಡ್ತೀನಿ. ಒಂದು ಥರ್ಡ್ ಆರ್ಡರ್ ಬಂದುಬಿಟ್ಟು ಜಸ್ಟ್ ಅವರು ಅವ್ರ ಹತ್ರ ಆಲ್ರೆಡಿ ಬೀಡ್ಸ್ ಇದೆ ಅಂತ ಹೇಳಿದ್ರು. ಅದಕ್ಕೆ ನಾನು ಜಸ್ಟ್ ಸಿಲ್ವರ್ ಮಾಪ್ಸ್ ಮಾತ್ರ ನನಗೆ ಕಳ್ಸ್ಕೊಡೋಕ್ಕಾಗತ್ತಾ, ಬೀಡ್ಸ್ ನಮ್ಮ ಹತ್ರ ಆಲ್ರೆಡಿ ಇದೆ, ನಾವು ಸ್ಟಿಚ್ ಮಾಡಿಸ್ಕೊಳ್ತೀವಿ, ಅಂದರೆ ಅವ್ರ ಊರಲ್ಲೆಲ್ಲೋ ಸ್ಟಿಚ್ ಮಾಡಿಸ್ಕೊಳ್ತೀವಿ, ಜಸ್ಟ್ ನಮಗೆ ಮಾಪ್ಸ್ ಮಾತ್ರ ಬೇಕು, ಅವೈಲಬಲ್ ಇಲ್ಲ ಅಂತ ಹೇಳಿದರು. ಇವರು ಅಷ್ಟೇ ನಂದು ಫಸ್ಟ್ ವಿಡಿಯೋ ನೋಡಿಬಿಟ್ಟು ನಂದು ಗಂಡ ಬೇರುಂಡ ಡಿಸೈನೇ ಬೇಕು ನಮಗೆ ಅಂತ ಹೇಳಿದರು. ಜಸ್ಟ್ ತ್ರೀ ಲೇಯರ್ಸ್ ಇದ್ದರೆ ಸಾಕಂತ ಅಂದ್ಬಿಟ್ಟು. ಸೊ ನಾನು ಇವ್ರಿಗೆ ಅಂತ ಅಂದ್ಬಿಟ್ಟು ಬೇರೆ ಬೀಡ್ಸು ಎಲ್ಲ ಏನು ಶಾಪ್ ಮಾಡಿಲ್ಲ, ಜಸ್ಟ್ ಜಸ್ಟ್ ಈ ಥರ ಮಾಪ್ಸ್ ಮಾತ್ರನೇ ಶಾಪ್ ಮಾಡಿದ್ದೀನಿ. ಗಂಡ ಬೇರುಂಡ ಬರುತ್ತೆ. ಇದು ಕೂಡ ಝೂಮ್ ಮಾಡಿ ತೋರಿಸ್ತೀನಿ ಒಂದು ನಿಮಿಷ. ಎಲ್ಲ ಜ್ಯುವೆಲ್ರಿನೂ ಝೂಮ್ ಮಾಡಿ ತೋರಿಸ್ತೀನಿ. ಕ್ವಾಲಿಟಿ, ಬೀಡ್ಸ್ ಕ್ವಾಲಿಟಿ ಎಲ್ಲನೂ ಫಿನಿಶಿಂಗು ಎಲ್ಲ ಚೆನ್ನಾಗಿದೆ. ಫಸ್ಟ್ ಇದನ್ನೇ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಗಂಡ ಬೇರುಂಡ. ಓಕೆ, ಈ ಥರ ಇರುತ್ತೆ. ಇದರಲ್ಲೂ ಅಷ್ಟೇ ನಿಮಗೆ ಗ್ರೀನ್ ಕಲರು ಇಲ್ಲ ರೆಡ್ ಕಲರು ಆ ಥರ ಸಿಗುತ್ತೆ. ಅವರು ಆ್ಯಕ್ಚುಲಿ ವಿಡಿಯೋ ಅಲ್ಲಿ ಒಂದು ಸ್ವಲ್ಪ ಪಿಂಕ್ ಕಾಣ್ತಿದೆ ಲೈಟಿಂಗೋಸ್ಕರ. ಆ್ಯಕ್ಚುಲಿ ಇದೊಂಥರ ರೆಡ್ ಕಲರೇ ಬರುತ್ತೆ. ಇದ್ರ ಮೇಲೆ ಕೂಡ ಅಷ್ಟೇ ನೈನ್ ಒನ್ ಸಿಕ್ಸ್ ಮಾರ್ಕ್ ಇರುತ್ತೆ. ಇದು ಎರಡು ಸೆಟ್ ಬರುತ್ತಲ್ವಾ, ಒಂದರಲ್ಲಿರುತ್ತೆ ಅಷ್ಟೇ. ನೋಡಿ ಕಾಣಿಸ್ತಿದ್ಯಾ ನೈನ್ ಒನ್ ಸಿಕ್ಸು. ಇದು ಸೆಕೆಂಡ್ ಜ್ಯುವೆಲ್ರಿ. ಇದರಲ್ಲಿ ಎರಡು ಮಾಪ್ ಬರುತ್ತೆ ಮತ್ತು ಫೋರ್ ಲೈನ್ಸ್ ಹೇಳಿದ್ರಿಂದ ಫೋರ್ ಲೈನ್ಸ್ದು ತೊಗೊಂಡು ಅದಕ್ಕೆ ಗ್ರೀನ್ ಕಲರ್ ಬೀಡ್ಸ್ ಹಾಕಿದೆ. ಈ ಮಾಪ್ಸ್ ಬಂದುಬಿಟ್ಟು ಅವ್ರು ಯೂಶಲಿ I mean first ಅವ್ರು ಹೇಳಿದ್ದು ಗಂಡ ಬೇರುಂಡ ಅಂತ. ಅದು ತ್ರೀ ಲೈನ್ಸೇ ಇದ್ದಿದ್ದರಿಂದ ನಾನು ಫೋರ್ ಲೈನ್ಸ್ದು ಆಪ್ಷನ್ಸ್ ತೋರಿಸಿದಾಗ ಅವರು ಲಕ್ಷ್ಮೀದು ಸೆಲೆಕ್ಟ್ ಮಾಡಿಕೊಂಡ್ರು. ಇದು ಅಷ್ಟೇ ಫಿನಿಶಿಂಗ್ ಎಲ್ಲನೂ ಚೆನ್ನಾಗಿದೆ. ಇದರಲ್ಲಿ ಮತ್ತು ಸ್ಟೋನ್ಸ್ ಇದು ರೆಡ್ ಕಲರ್ ಬಂದು ಅಂದರೆ ಒಂಥರ ಪಿಂಕ್ ಪಿಂಕ್ ಅಂತಲೂ ಹೇಳೋಕ್ಕಾಗಲ್ಲ, ರೆಡ್ ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಚೆನ್ನಾಗಿರುತ್ತೆ. ಆಲ್ವೇಸ್ ಗ್ರೀನ್ ಕಲರ್ಗೆ ಇದು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದರಲ್ಲೂ ಅಷ್ಟೇ ನೈನ್ ಒನ್ ಸಿಕ್ಸು ಹಾಲ್ ಮಾರ್ಕ್ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ, because ಅದು ಪ್ಯೂರ್ ಸಿಲ್ವರ್ ಶಾಪೇ. ನೋಡಿ ಇದರಲ್ಲೂ ಕಾಣಿಸ್ತಾ ಇದೆ. ಇದು ನಮ್ಮದು ಲಾಸ್ಟ್ ಆ್ಯಂಡ್ ಫೈನಲ್ ಆರ್ಡರ್. ಇದು ಅಷ್ಟೇ ಸಿಕ್ಸ್ ಮಾಪ್ಸ್ ವಿತ್ ಲಕ್ಷ್ಮಿ, ಲಕ್ಷ್ಮಿ ಅಲ್ಲ ಆ್ಯಕ್ಚುಲಿ ಇದು ಪೀಕಾಕು. ಇದು ಕೂಡ ಅಷ್ಟೇ ಪೀಕಾಕೆ ಬಂದಿದೆ. ನಿಮಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ. ಇದು ಎರಡು ಪೀಕಾಕು, ಅದಕ್ಕೆ ಮ್ಯಾಚ್ ಮಾಡೋಕ್ಕೆ ಅಂತಲೇ ಡಾಲರ್ ಕೂಡ ಅಷ್ಟೇ ಪೀಕಾಕ್ದೇ ಇದೆ. ಅಗೇನ್ ಇದು green dollar, green colour beads ಹೇಗೆ ಕಾಣಿಸ್ತಿದೆ ಇದು. ಇದಂತೂ ನನ್ನ ಆಲ್ ಟೈಮ್ ಫೇವ್ರೇಟ್. ಈ ಕಾಂಬಿನೇಷನು ತುಂಬ ಸಖತ್ತಾಗಿದೆ. ಫುಲ್ ತೋರಿಸ್ತಿದ್ದೀನಿ ಒಂದ್ಸಲ, ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ಇದಾಗಿತ್ತು ಇವತ್ತಿನ ವ್ಲಾಗು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, share ಮಾಡಿ, ಕಾಮೆಂಟ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸು ಇಲ್ಲ ಫ್ಯಾಮಿಲಿಯಲ್ಲಿ ಯಾರಾದರೂ silver jewellery ತೊಗೋಬೇಕು ಅಂತ ಅಂದ್ಕೊಂಡು ಅವರಿಗೆ ಬ್ಯಾಂಗ್ಳೂರಿಗೆ ಹೋಗಿ ಚಿಕ್ಕಪೇಟೆಯಲ್ಲಿ ಶಾಪ್ ಮಾಡೋಕ್ಕೆ ತುಂಬ ದೂರ ಇದ್ದರೆ, ಅವ್ರಿಗೇನಾದರೂ ಇಷ್ಟ ಇದ್ದರೆ ಅಂಥವ್ರಿಗೆ ಈ ವ್ಲಾಗ್ನ share ಮಾಡಿ. ಸೊ that ನನಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಒಂದು ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗುತ್ತೆ. ನಿಮ್ಮ
ನಿಮಗೂ ಏನಾದರೂ ತೊಗೋಬೇಕು ಅಂತ ಇದ್ದರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನಲ್ಲಿ ಮತ್ತು ಪಿನ್ ಕಮೆಂಟಲ್ಲಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ thank you so much. Next vlog ಬಂದುಬಿಟ್ಟು ಅಕ್ಷಯ ತೃತೀಯ ವ್ಲಾಗ್ ಆಗಿರುತ್ತೆ. ಅದರಲ್ಲಿ ನಾನು ಏನಾದರೂ ಪರ್ಚೇಸ್ ಮಾಡ್ತಿದ್ದೀನಾ ಇಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ ಎಲ್ಲದನ್ನು ಖಂಡಿತ share ಮಾಡ್ಕೊಳ್ತೀನಿ. Thank you so much ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ. Take care.